ಅಥವಾ ಖಾಸಗಿ ನೌಕರರಾಗಿರ್ಬೋದು, ನೀವು ನಿವೃತ್ತಿಯ ನಂತರ ಆರಾಮದಾಯಕವಾದಂಥ ಜೀವನವನ್ನು ಸಾಗಿಸಬೇಕಾದ್ರೆ ಈ 5 ಯೋಜನೆಗಳಲ್ಲಿ ಒಂದು ಯೋಜನೆಯಲ್ಲಾದರೂ ನೀವು ಹೂಡಿಕೆ ಮಾಡಲೇಬೇಕಾಗಿರ್ತೈತಿ. ಆದ್ರಿಂದ ಈ ವಿಡಿಯೋ ಅತಿ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ನಾನು 5 ಬೆಸ್ಟ್ ಯೋಜನೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ನೀವು ನಿವೃತ್ತಿಯ ನಂತರವೂ ಟೆನ್ಷನ್ ಮುಕ್ತವಾಗಿ ಬದುಕಲು ಬಯಸಿದರೆ ಈ ಸರ್ಕಾರಿ ಯೋಜನೆಗಳಲ್ಲಿ ನೀವು ಒಂದರಲ್ಲಾದರೂ ಹೂಡಿಕೆಯನ್ನು ಮಾಡಬೇಕು. ಇದರಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಸುರಕ್ಷಿತವಾಗಿ ಮತ್ತು ಸ್ವತಂತ್ರವಾಗಿ ನಿಮ್ಮ ಜೀವನವನ್ನು ಕಟ್ಕೊಳ್ಬಹುದು. ಮೊದಲನೇ ಯೋಜನೆ ಯಾವುದಂತ ನೋಡುವುದಾದ್ರೆ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಂಥೇಳಿ, NPS ಅಂಥೇಳಿ. ನೀವು ನಿವೃತ್ತಿಯ ನಂತರ ಪ್ರತಿ ತಿಂಗಳು ಪಿಂಚಣಿಯನ್ನು ಈ ಯೋಜನೆಯಡಿಯಲ್ಲಿ ಪಡೆದುಕೊಳ್ಬಹುದು. ಈ ಯೋಜನೆಯಲ್ಲಿ ನೀವು ಮೊದಲು ಹೂಡಿಕೆ ಮಾಡಬೇಕಾಗಿರ್ತೈತಿ. ನೀವು ಹೂಡಿಕೆ ಮಾಡಿದ ನಂತರ 60 ವರ್ಷಗಳ ನಂತರ ನಿಮಗೆ ಈ ಯೋಜನೆಯ ಲಾಭವನ್ನು ನೀಡ್ತಾರೆ. NPS ನಿಧಿಯಿಂದ ಮೊತ್ತದ 60% ಮೊತ್ತವನ್ನು ನೀಡ್ತಾರೆ. ನೀವು ಹೂಡಿಕೆ ಮಾಡಿದಂಥ ಮೊತ್ತದಲ್ಲಿ 60% ನಿಮಗೆ ಮರಳಿ ನೀಡ್ತಾರೆ ಮತ್ತು 40% ಪ್ರತಿಶತವನ್ನು ಪಿಂಚಣಿಯಾಗಿ ನಿಮ್ಗೆ ಪ್ರತಿ ತಿಂಗಳು ನೀಡ್ತಾ ಹೋಗ್ತಾರೆ. ಇದು ಈ ಹಿಂದೆ ಏನು ಮಾಡ್ತಿದ್ರು ಅಂದ್ರೆ ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರ ಮೀಸಲಾಗಿಟ್ಟಿದ್ರು. ಆದರೆ ಈ ಯೋಜನೆ ಲಾಭವನ್ನು ಈಗ ಖಾಸಗಿ ಉದ್ಯೋಗಿಗಳಿಗೂ ಕೂಡ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಮತ್ತು ಖಾಸಗಿ ಉದ್ಯೋಗಿಗಳು ಈ ಯೋಜನೆಯ ಅಡಿಯಲ್ಲಿ ಹೂಡಿಕೆ ಮಾಡುವುದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಎರಡನೇ ಯೋಜನೆ ಬಂದ್ಬಿಟ್ಟು ಸಾರ್ವಜನಿಕ ಭವಿಷ್ಯ ನಿಧಿ ಯೋಜನೆ ಅಂತೇಳಿ, PPF ಅಂತೇಳಿ. ಸಾರ್ವಜನಿಕ ಭವಿಷ್ಯ ನಿಧಿಯು ಸರ್ಕಾರಿ ಉಳಿತಾಯದ ಯೋಜನೆ ಆಗಿರ್ತೈತಿ. ಇದರಲ್ಲಿ ಗ್ಯಾರಂಟಿಯಾಗಿ ರಿಟರ್ನ್ಸ್ ಲಭ್ಯವಿದೆ. ಇದರರ್ಥ ಅದರಲ್ಲಿ ಹೂಡಿಕೆ ಮಾಡಿದ ಮೊತ್ತವು ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ತೈತಿ. ನೀವೇನಾದರೂ PPF ಅಂದರೆ ಸಾರ್ವಜನಿಕ ಭವಿಷ್ಯ ನಿಧಿಯಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದರೆ ನಿಮಗೆ 100ಕ್ಕೆ 100ರಷ್ಟು ನಿಮ್ಮ ಹಣ ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ತೈತಿ ಮತ್ತು ನಿಮ್ಮ ನಿವೃತ್ತಿಗಾಗಿ ನೀವು ಈ ಯೋಜನೆಯಲ್ಲಿ ಹೂಡಿಕೆ ಮಾಡ್ಬೋದು. PPFನಲ್ಲಿ ಹೂಡಿಕೆಯನ್ನು 15 ವರ್ಷಗಳವರೆಗೆ ಕೂಡ ಮಾಡಬೇಕು. ಅಂದರೆ ಕನಿಷ್ಠ 15 ವರ್ಷಗಳವರೆಗೂ ನೀವು PPFನಲ್ಲಿ ಹೂಡಿಕೆ ಮಾಡಬೇಕು. ಒಂದು ಆರ್ಥಿಕ ವರ್ಷದಲ್ಲಿ ನೀವು ಕನಿಷ್ಠ 500 ರೂಪಾಯಿ ಏನದ ಗರಿಷ್ಠ 1.5 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಹೂಡಿಕೆ ಮಾಡ್ಬೋದು. ಈ ಯೋಜನೆಯ ಅಡಿಯಲ್ಲಿ ನೀವು ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ 500 ರೂಪಾಯಿ ಆದರೂ ಹೂಡಿಕೆ ಮಾಡ್ಬೋದು, ಗರಿಷ್ಠ 1.5 ಲಕ್ಷ ರೂಪಾಯಿವರೆಗೂ ಕೂಡ ಹೂಡಿಕೆ ಮಾಡ್ಬೋದು. ಈ ಯೋಜನೆಯಲ್ಲಿ ಹೂಡಿಕೆಯ ಮೊತ್ತದ ಮೇಲೆ ತೆರಿಗೆಯ ಪ್ರಯೋಜನದ ಅಂದರೆ ಇಲ್ಲಿ ನೀವು ಏನಾದರೂ ಹೂಡಿಕೆ ಮಾಡಿದರೆ ನಿಮಗೆ ಯಾವುದೇ ರೀತಿಯಾದಂಥ ತೆರಿಗೆ ಕೂಡ ಬೀಳುವುದಿಲ್ಲ. ಇದು ತೆರಿಗೆ ಮುಕ್ತ ಯೋಜನೆ ಆಗಿರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಈ ಯೋಜನೆ ಒಳಗೆ ನೀವೇನಾದರೂ ಹೂಡಿಕೆ ಮಾಡಲು ಚಿಂತನೆ ಮಾಡಿದ್ರಿ ಅಂದ್ರೆ ಹತ್ತಿರದ ಅಂಚೆ ಕಚೇರಿಯನ್ನು ಭೇಟಿ ನೀಡಿರಿ ಅಥವಾ ನಿಮ್ಮ ಬ್ಯಾಂಕ್ ಖಾತೆಯನ್ನು ತೆಗೆದಿರುವಂಥ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು. ಇನ್ನು ಮೂರನೇದು ಯಾವುದಂದ್ರೆ ಮ್ಯೂಚುವಲ್ ಫಂಡ್.
ಮ್ಯೂಚುವಲ್ ಫಂಡ್ನಲ್ಲಿ ಉತ್ತಮ ಹೂಡಿಕೆಯ ಆಯ್ಕೆಯಾಗೈತಿ. ಪ್ರಸ್ತುತ ಜನರು ಈ ನಿಧಿಯನ್ನು ಹೆಚ್ಚು ಇಷ್ಟಪಡ್ತಾ ಇದ್ದಾರೆ. ಅಂದರೆ ಮ್ಯೂಚುವಲ್ ಫಂಡಿನಲ್ಲಿ ಹೆಚ್ಚಿನ ಜನ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ನೀವು ಈ ನಿಧಿಯಲ್ಲಿ ದೀರ್ಘಾವಧಿಯವರೆಗೆ ಹೂಡಿಕೆಯನ್ನು ಮಾಡ್ಬೋದು. ನೀವು 3 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಗೆ ಹೂಡಿಕೆ ಮಾಡಿದರೆ ನೀವು 12%ಕ್ಕಿಂತ ಹೆಚ್ಚಿನ ಆದಾಯವನ್ನು ಪಡಿತೀರಿ. ಅಂದರೆ 3 ವರ್ಷಕ್ಕಿಂತ ಅಥವಾ 3 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷದ ಅವಧಿ ಕೂಡ ಹೂಡಿಕೆ ಮಾಡಿದಿರಂದ್ರೆ ನೀವು ಹೂಡಿಕೆ ಮಾಡಿದ ಹಣದ 12% ಪರ್ಸೆಂಟೇಜ್ಗಿಂತ ಹೆಚ್ಚಿನ ಆದಾಯವನ್ನು ಪಡಿತೀರಿ. ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವಾಗ ನೀವು ಎಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು ಎಂದು ನಾವು ನಿಮಗೆ ಹೇಳೋಣ. ವಾಸ್ತವವಾಗಿ ಅದರಲ್ಲಿ ಮಾರುಕಟ್ಟೆಯ ಅಪಾಯಗಳಿವೆ. ಆದ್ದರಿಂದ ನೀವು ಯೋಚಿಸಿದ ನಂತರವೇ ಹೂಡಿಕೆ ಮಾಡಬೇಕಾಗಿರ್ತೈತಿ ಅಂತ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಾನು ಇದ್ರ ಬಗ್ಗೆ ಕೂಡ ಒಂದು ಸರ್ಚ್ ಮಾಡಿ ವಿಡಿಯೋ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನಾಲ್ಕನೇ ಯೋಜನೆ ಯಾವುದಂದ್ರೆ ಬ್ಯಾಂಕ್ ಠೇವಣಿ. ಹಣವನ್ನು ಉಳಿಸಲು ಉತ್ತಮ ಆಯ್ಕೆ ಅಂದ್ರೆ ಬ್ಯಾಂಕ್ ಠೇವಣಿ ಆಗಿರ್ತೈತಿ. ನೀವು ಬ್ಯಾಂಕ್ನಲ್ಲಿ FD ಅಥವಾ RDಯಲ್ಲಿ ಹೂಡಿಕೆ ಮಾಡ್ಬೋದು. ಈ ಯೋಜನೆಯಲ್ಲಿ ನಿಮ್ಮ ಉಳಿತಾಯ ಖಾತೆಯಲ್ಲಿ ಲಭ್ಯವಿರುವ ಬಡ್ಡಿ ದರಕ್ಕಿಂತ ಹೆಚ್ಚಿನ ಪ್ರಯೋಜನವನ್ನು ನೀವು ಇಲ್ಲಿ ಪಡ್ಕೊಳ್ಬೋದು. ಅನೇಕ ಬ್ಯಾಂಕುಗಳಲ್ಲಿ ವಿಶೇಷ FD ಯೋಜನೆಯನ್ನು ಸಹ ನಡೆಸಲಾಗ್ತಾ ಇದೆ. ನೀವು ಯೋಜನೆಗಳನ್ನು ಹೋಲಿಸಬಹುದು ಮತ್ತು ಹೆಚ್ಚಿನ ಆದಾಯವನ್ನು ಪಡೆಯುವ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ನೀವೇನಾದರೂ ಬ್ಯಾಂಕ್ನಲ್ಲಿ FD ಅಥವಾ RDಯಲ್ಲಿ ಹೂಡಿಕೆ ಮಾಡಿದರೆ ಅಂದ್ರೆ ನಿಮಗೆ ಹೆಚ್ಚಿನ ಬಡ್ಡಿ ದರದಲ್ಲಿ ಬ್ಯಾಂಕ್ಗಳು ರಿಟರ್ನ್ಸನ್ನು ಕೊಡ್ತಾ ಇದ್ದಾವೆ ಮತ್ತು ನೀವು ಹೂಡಿಕೆ ಮಾಡಿದ ಹಣದಲ್ಲಿ ಯಾವುದೇ ರೀತಿಯಾದಂಥ ತೆರಿಗೆಯು ಕೂಡ ಬೀಳುವುದಿಲ್ಲ. ಆದ್ರಿಂದ ಈ ಯೋಜನೆಯು ಕೂಡ ಬೆಸ್ಟ್ ಯೋಜನೆ ಆಗಿರ್ತೈತಿ. ಇನ್ನು ಕೊನೆಯ ಯೋಜನೆ ಯಾವುದಂದ್ರೆ ಅಟಲ್ ಪಿಂಚಣಿ ಯೋಜನೆ ಅಂತ ಹೇಳಿ ಸರ್ಕಾರವು ಮಧ್ಯಮ ವರ್ಗ ಮತ್ತು ಬಡ ವರ್ಗದವರಿಗೆ ಅಟಲ್ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸೈತಿ. 18ರಿಂದ 40 ವರ್ಷದೊಳಗಿನ ಯಾವುದೇ ವ್ಯಕ್ತಿಯು ಈ ಯೋಜನೆಯಲ್ಲಿ ಹೂಡಿಕೆ ಮಾಡ್ಬೋದು. ಈ ಯೋಜನೆಯಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದ್ರಂದ್ರೆ ನಿಮಗೆ 60 ವರ್ಷವಾದಾಗ ಮಾಸಿಕ ನಿಮಗೆ 1,000 ಹಿಡಿದ 5,000 ರೂಪಾಯಿವರೆಗೂ ಕೂಡ ನೀವು ಪಿಂಚಣಿಯನ್ನು ಪಡ್ಕೋ. ನೀವು ಕನಿಷ್ಠ 58 ರೂಪಾಯಿಯಿಂದ ಇಲ್ಲಿ ಹೂಡಿಕೆಯನ್ನು ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ಹತ್ತಿರದ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ತೆರಳಿ ಮಾಹಿತಿಯನ್ನು ಪಡ್ಕೋಬೋದು. ಇವತ್ತಿನ ಇವು ಬೆಸ್ಟ್ 5 ಸ್ಕೀಮ್ಗಳಾಗಿರ್ತಾವೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.